ಬಸ್ಗಳಿಗೆ ಸಿಂಗಲ್ ಟ್ರಿಪ್ಗಳಿಗೆ ನೂರ ತೊಂಬತ್ತು ರೂಪಾಯಿ, ಶಿಕಾರಿಪುರ ರಸ್ತೆಯಲ್ಲಿ ಮುನ್ನೂರ ಇನ್ನೂರ ನಲವತ್ತೈದು ರೂಪಾಯಿ ನಿಗದಿ ಮಾಡಿರುವುದು ಬಸ್ ಮಾಲೀಕರ ಆಕ್ರೋಶಕ್ಕೆ ಕಾರಣವಾಗಿದೆ. ರಾಜ್ಯ ರಸ್ತೆಗೆ ಟೋಲ್ ಫಿಕ್ಸ್ ಮಾಡಿರುವುದು ಈಗಾಗಲೇ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ಸುತ್ತಮುತ್ತಲ ಗ್ರಾಮಗಳಿಂದಲೂ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ ಬಸ್ ಮಾಲೀಕರು ದುಬಾರಿ ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
Shivamogga ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ ರಂಗಪ್ಪ ಅಂತ ನಾನು. ಈ ಮುಖ್ಯವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರದ ಗಮನ ಸೆಳೆಯುವುದೇನೆಂದರೆ, ಈಗಾಗಲೇ shivamogga ಶಿಕಾರಿಪುರ, ಸವಳಂಗ ಶಿಕಾರಿಪುರ ಹಾನಗಲ್ ಮಾರ್ಗದಲ್ಲಿ ಟೋಲನ್ನು ಸುಮಾರು shivamogga ಶಿಕಾರಿಪುರ ಮಾರ್ಗದ ಅಂತರದಲ್ಲಿ ಐವತ್ತೆರಡು ಕಿಲೋಮೀಟರ್ ಅಂತರದೊಳಗೆ ಎರಡು ಟೋಲ್ ನಿರ್ಮಿಸಿದ್ದಾರೆ. ಒಂದು ಸವಳಂಗ ಬಳಿ ಕಲ್ಲಾಪುರ, ಇನ್ನೊಂದು ಕುಟ್ರಳ್ಳಿ ಶಿಕಾರಿಪುರ ಬಳಿ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ವಾಹನ ಮಾಲೀಕರಿಗೆ, ಖಾಸಗಿ ಬಸ್ ಮಾಲೀಕರಿಗೆ ಈಗಾಗಲೇ ಶಕ್ತಿ ಯೋಜನೆಯಿಂದ, ಸರ್ಕಾರದ ಶಕ್ತಿ ಯೋಜನೆಯಿಂದ ಈಗಾಗಲೇ ನಷ್ಟದಲ್ಲಿದ್ದೀವಿ ನಾವು. ಆದಾಗ್ಯೂ ಸಹ ನಾವು ಪ್ರಯಾಣ ದರ ಈಗ ಸಾವಿರ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಪ್ರಯಾಣ ದರವನ್ನು ಏರಿಸಿಲ್ಲ. ಇವರು ಟೋಲ್ ನಿರ್ಮಿಸಿ ಮತ್ತೆ ವಾಹನವೊಂದಕ್ಕೆ ಏಕಮುಖ ಮಾರ್ಗದಲ್ಲಿ ಪ್ರತಿನಿತ್ಯ ಒಂದು ಸಿಂಗಲ್ ಟ್ರಿಪ್ ಅಂದರೆ ಏಕಮುಖವಾಗಿ ಒಂದು ಸರಿ ಒಂದು ಅಂದರೆ ಸವಳಂಗಕ್ಕೆ ನೂರ ತೊಂಬತ್ತು ರೂಪಾಯಿ ಒಂದು ವಾಹನಕ್ಕೆ, ಅದೇ ರೀತಿ ಶಿಕಾರಿಪುರದಲ್ಲಿ ಹೋಗೋದಕ್ಕೆ ಇನ್ನೂರ ನಲವತ್ತೈದು ರೂಪಾಯಿ ಒಂದು ವಾಹನಕ್ಕೆ ಶುಲ್ಕ ನಿಗದಿ ಮಾಡಿದ್ದಾರೆ. ಯಾರು ಟೋಲ್ ವಿನಯ್ ಲಾಡನ್ ಎಂಟರ್ಪ್ರೈಸಸ್ ಬೆಂಗಳೂರಿನವರಿಗೆ ಟೆಂಡರ್ ಆಗಿದೆ ಅಂತೇಳಿ ನಮಗೆ ಪತ್ರಿಕೆ ಮೂಲಕ ತಿಳಿದು ಬಂದಿದೆ. ಈ ಬಗ್ಗೆ ನಮ್ಮ ಗ ನಮ್ಮಗಳ ಗಮನಕ್ಕೆ ಪತ್ರಿಕೆ ಮುಖಾಂತರ ಮಾತ್ರ ಗೊತ್ತಿದೆ ವಿನಃ ಸರ್ಕಾರದಿಂದ ಯಾವುದೇ ನಮಗೆ ನಮ್ಮ ಗಮನಕ್ಕೆ ಬಂದಿರುವುದಿಲ್ಲ. ಆದರೆ ನಾವು ತಿಳಿದ ಪ್ರಕಾರ ಎರಡು ಸಾವಿರದ ಹದಿನೇಳರಲ್ಲಿ ಈ ರಸ್ತೆ ನಿರ್ಮಾಣವಾಗಿದ್ದು ಈವರೆಗೆ ಟೋಲು ವಸೂಲಿ ಮಾಡಿದ್ದಿಲ್ಲ. ಈಗ ಟೋಲ್ ನಿರ್ಮಿಸಿ ವಸೂಲು ಮಾಡುತ್ತಿರುವುದು ನಮಗೆ ಭಾಳ ತೊಂದರೆ ಆಗ್ತಿದೆ. ಆದ್ದರಿಂದ ನಾವು ಸರ್ಕಾರದ ಗಮನ ಸೆಳೆಯಲು ಸರ್ಕಾರಕ್ಕೆ ಈ ಬಗ್ಗೆ ಪತ್ರವನ್ನು ಸಹ ಬರೆದಿವಿ. ಕಾರಣ ಇಷ್ಟೇ, ಈಗಾಗಲೇ ನಾವು ರಸ್ತೆ ತೆರಿಗೆ ವಾರ್ಷಿಕವಾಗಿ ವಾಹನವೊಂದಕ್ಕೆ ಎರಡು ಲಕ್ಷ ರೂಪಾಯಿ ಹೆಚ್ಚಿನ ತೆರಿಗೆ ಕಟ್ತಾಯಿದ್ದೀವಿ. ರಸ್ತೆ ತೆರಿಗೆ ರಸ್ತೆ ತೆರಿಗೆ ಅಂತಲೇ ಕಟ್ತಾಯಿದ್ದೀವಿ. ಅದಲ್ಲದೆ ಜಿ ಎಸ್ ಟಿ ರೂಪದಲ್ಲಿ ಒಂದು ವಾಹನ ಚಾಸಿಗೆ ಡೀಸೆಲ್ ಇರ್ಬೋದು, ಎಲ್ಲ ಪ್ರತಿಯೊಂದಕ್ಕೂ G S T, K S T, C S T ಎಲ್ಲ ಮುಖಾಂತರ ತೆರಿಗೆ ಕಟ್ಟಿ ಮತ್ತು ಸೆಸ್ಸನ್ನು ಸಹ ಕಟ್ತಾಯಿದ್ದೀವಿ. ಇಷ್ಟೆಲ್ಲ ಹೊರೆ ಇದ್ದಾಗಲೂ ಮತ್ತು ನಾವು ಈ ಬಗ್ಗೆ ಟೋಲ್ ಕೊಟ್ಟಲ್ಲಿ ಪ್ರಯಾಣಿಕರಿಂದ ನಾವು ಹಣ ವಸೂಲು ಮಾಡೋದು ಕಷ್ಟ ಆಗುತ್ತದೆ. ಕಾರಣ, ಈಗಲೇ ಸಂಚಾರದಲ್ಲಿ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇದೆ. ಹಲವು ಖಾಸಗಿ ವ್ಯವಸ್ಥೆಯನ್ನೇ ಜನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಕರೋನಾದ ನಂತರ ಸಾರ್ವಜನಿಕ ಸಾರಿಗೆಯಲ್ಲಿ ಪ್ರಯಾಣಿಕರ ಸಂಖ್ಯೆ ಸಹ ಕ್ಷೀಣಿಸಿದೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಈ ಟೋಲ್ ವ್ಯವಸ್ಥೆಯನ್ನು ನೀವು ವಾಹನ ನೋಂದಣಿ ಮಾಡುವಾಗಲೇ ಅದನ್ನು ರಸ್ತೆ ತೆರಿಗೆ ರೂಪದಲ್ಲಿ ತೆಗೆದುಕೊಂಡಿರ್ತೀರಿ. ಆದ್ದರಿಂದ ಪುನಃ ಟೋಲ್ ವಸೂಲು ಮಾಡೋದ್ರಲ್ಲಿ ಪ್ರಯಾಣಿಕರು ಹೊರೆ ಮತ್ತು ಬಸ್ ಮಾಲೀಕರಿಗೂ ಹೊರೆ ಆಗುತ್ತದೆ. ಆದ್ದರಿಂದ ಈ ಬಗ್ಗೆ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಟೋಲ್ ವಸೂಲಿ ಮಾಡದಂತೆ ನಿರ್ದೇಶನ ನೀಡಬೇಕೆಂದು ಟೋಲ್ ಪಡೆದವರಿಗೆ ತಿಳಿಸಬೇಕೆಂದು ನಾವು ಬಸ್ ಮಾಲೀಕರ ಸಂಘದ ಜಿಲ್ಲಾ ಬಸ್ ಮಾಲೀಕರ ಸಂಘದ ವತಿಯಿಂದ ಸಾರ್ವಜನಿಕ ಸಾರಿಗೆಯಲ್ಲಿ ಪ್ರಯಾಣಿಕರ ಸಂಖ್ಯೆ ಸಹ ಕ್ಷೀಣಿಸಿದೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಈ ಟೋಲ್ ವ್ಯವಸ್ಥೆಯನ್ನು ನೀವು ವಾಹನ ನೋಂದಣಿ ಮಾಡುವಾಗಲೇ ಅದನ್ನು ರಸ್ತೆ ತೆರಿಗೆ ರೂಪದಲ್ಲಿ ತೆಗೆದುಕೊಂಡಿರ್ತೀರಿ. ಆದ್ದರಿಂದ ಪುನಃ ಟೋಲ್ ವಸೂಲು ಮಾಡೋದ್ರಲ್ಲಿ ಪ್ರಯಾಣ.